ತಮ್ಮನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ. ಈಗಾಗಲೇ ನಮ್ಮ ಚಳವಳಿಯ ಮುಖಂಡರಾದಂಥ ಮತ್ತು ಇಲ್ಲಿನ ರಾಜ್ ಜಿಲ್ಲಾ ಪ್ರಧಾನ ಸಂಚಾಲಕರಾದಂಥ ಸುಂದರ್ ಮಾಸ್ಟರ್ ಅವರು ಈ ಅನೇಹಳ್ಳಿ ಬ್ರಹ್ಮಾವರ ತಾಲೂಕಲ್ಲಿ ನಡೆದಿರುವಂಥ ಶೂಟೌಟ್ ಪ್ರಕರಣದಲ್ಲಿ ಕೃಷ್ಣ ಅನ್ನುವಂಥ ಒಬ್ಬ ದಲಿತ ಅಮಾಯಕ ಅದಕ್ಕೆ ಬಲಿಯಾಗಿದ್ದಾನೆ. ಇವ ಈಗ ಎರಡು ತಿಂಗಳು ಮೇಲೆ ಆಗಿದೆ ಅನ್ನುವಂತಹ ಮಾಹಿತಿ ಇದೆ. ಆದರೆ ಪೊಲೀಸು ಅದರ ಬಗ್ಗೆ ಯಾಕೆ ತೀವ್ರತರವಾದಂತಹ ಪ್ರಕರಣವನ್ನು ಭೇದಿಸಿ ಆರೋಪಿಗಳನ್ನು ಅರೆಸ್ಟ್ ಮಾಡ್ತಾ ಇಲ್ಲ ಅಥವಾ ಅದನ್ನು ಪತ್ತೆ ಹಚ್ತಾ ಇಲ್ಲ ಅನ್ನುವಂಥದ್ರ ಬಗ್ಗೆ ಚಳವಳಿ ತೀವ್ರವಾದಂಥ ಆಕ್ಷೇಪವನ್ನು ನಾವು ಮಾಡ್ತಾ ಇದ್ದೀವಿ. ತಮಗೆಲ್ಲ ಗೊತ್ತಿರುವ ಹಾಗೆ ಮುಖ್ಯಮಂತ್ರಿ ಅವರ ಅಧ್ಯಕ್ಷತೆಯಲ್ಲಿ ಒಂದು ಹೈ ಪವರ್ ಕಮಿಟಿ ಅಂತ ಇದೆ. ಅದರಲ್ಲಿ ಬಹುತೇಕ ಶಾಸಕ ಮಂತ್ರಿಗಳು ಮತ್ತು ಶಾಸಕರು ಎಲ್ಲ ಅದಕ್ಕೆ ಪ್ರತಿನಿಧಿಗಳಾಗಿರ್ತಾರೆ. ಕಳೆದ ಎರಡು ಮೂರು ತಿಂಗಳ ಹಿಂದೆ ಸಭೆ ನಡೆದಾಗ ಮುಖ್ಯಮಂತ್ರಿಗಳು ಹೇಳಿದ್ರು, ಯಾವುದೇ ಪ್ರಕರಣ ದಲಿತರ ಮೇಲೆ ನಡೆದಿರುವಂಥ ದೌರ್ಜನ್ಯ ಪ್ರಕರಣಗಳನ್ನು ಒಂದು ಸೀಮಿತ ಅವಧಿಯಲ್ಲಿ ಕೂಡಲೇ ಅದನ್ನು ಬಗೆಹರಿಸಬೇಕು, ಆರೋಪಿಗಳಾಗಲಿ ದೌರ್ಜನ್ಯಕೋರರಾಗಲಿ ಅವ್ರ ಮೇಲೆ ಉಗ್ರ ಶಿಕ್ಷೆಯನ್ನು ಮಾಡಬೇಕು. ಒಂದು ವೇಳೆ ಆ ಮಾಡದೇ ಇದ್ದ ಪಕ್ಷದಲ್ಲಿ ಆ ಜಿಲ್ಲೆಯ ಜಿಲ್ಲಾಧಿಕಾರಿಗಳನ್ನು ಮತ್ತು ಆ ಜಿಲ್ಲೆಯ ಎಸ್ ಪಿಗಳನ್ನು ನಾವು ಹೊಣೆ ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಆದರೆ ಯಾವ ಪ್ರಕರಣಗಳಲ್ಲೂ ಕೂಡ ಈ ರೀತಿಯ ಜಿಲ್ಲಾಧಿಕಾರಿಗಳು ಅಥವಾ ಉನ್ನತ ಅಧಿಕಾರಿಗಳನ್ನು ಹೊಣೆ ಮಾಡಿದ್ದನ್ನು ನಾವು ಇದುವರೆಗೂ ನೋಡಿಲ್ಲ. ಇದು ಏನಾಗುತ್ತೆ ಅಂತ ಹೇಳಿದ್ರೆ, ಈ ಮುಖ್ಯಮಂತ್ರಿಗಳು ಯಾರೇ ಬರಲಿ, ಹಿಂದಿನ ಮುಖ್ಯಮಂತ್ರಿಗಳಾದಿಯಾಗಿ ಈಗಿರೋ ಮುಖ್ಯಮಂತ್ರಿಗಳಾದಿಯಾಗಿ ಬರೀ ಈ ಸ್ಟೇಟ್ಮೆಂಟ್ಗಳನ್ನು ಮಾಡ್ತಾರೆ. ದಲಿತರ ಮೇಲೆ ದೌರ್ಜನ್ಯಗಳನ್ನು ಆದರೆ ನಾವು ಸಹಿಸ್ಕೊಳ್ಳೋದಿಲ್ಲ, ನಾವು ಉಗ್ರ ಕ್ರಮ ತೆಗೆದುಕೊಳ್ತೀವಿ ಅಂತಾರೆ. ಆದರೆ ವ್ಯವಸ್ಥೆ ಆಡಳಿತ ಎಷ್ಟು ಅದು ಜಡ್ಡುಗಟ್ಟೋಗ್ಬಿಟ್ಟಿದೆ ಅಂದರೆ, ಯಾವುದೇ ಒಂದು ಕಂಪ್ಲೇಂಟನ್ನು ಕೊಟ್ಟಾಗ ಆ ಕಂಪ್ಲೇಂಟ್ ನೀವು ಕೊಟ್ಟರೆ ಅದಕ್ಕೆ ಮತ್ತೆ ಕೌಂಟ್ರ್ ಕಂಪ್ಲೇಂಟ್ಗಳನ್ನು ಹಾಕ್ತಾರೆ. ಇದೊಂದು ಇತ್ತೀಚೆಗೆ ಒಂದು ದೊಡ್ಡ ರೀತಿಯ ಒಂದು ಯಾರು ದೌರ್ಜನ್ಯಕ್ಕೆ ಈಡಾಗಿದ್ದಾನೆ ಅಥವಾ ದೌರ್ಜನ್ಯ ಒಳಗಾಗಿರ್ತಾನೆ, ಅವನು ಕಂಪ್ಲೇಂಟ್ ಕೊಟ್ಟರೆ ಅವನ ವಿರುದ್ಧನೇ ಮತ್ತೊಂದು ಕೌಂಟ್ರ್ ಕಂಪ್ಲೇಂಟ್ನ ಮಾಡಿ ಇಡೀ ಪ್ರಕರಣವನ್ನೇ ಒಂದು ರೀತಿಯಲ್ಲಿ ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ಇವತ್ತು ಪೊಲೀಸ್ ಇಲಾಖೆ ಮಾಡ್ತಾ ಇದೆ. ಇದನ್ನು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ.
ಹಿಂದೆ ಇದ್ದಂಥ ಪೊಲೀಸ್ ಮಹಾನಿರ್ದೇಶಕರನ್ನು ನಾವು ಭೇಟಿ ಮಾಡಿದಾಗ ಅವರು ಪ್ರತಿ ತಿಂಗಳು ಸ್ಟೇಷನ್ಗಳಲ್ಲಿ, ಠಾಣೆಗಳಲ್ಲಿ ನೀವು ಸಭೆಗಳನ್ನು ಕರೆದು ಅದರ ಬಗ್ಗೆ ಮಾಹಿತಿ ಕೊಡಿ ಅನ್ನುವಂಥ ವಿಚಾರವನ್ನು ಕೂಡ ಹೇಳಿದರು. ಅದು ಸರ್ಕಾರದ ಸುತ್ತೋಲೆಯೂ ಕೂಡ ಬಂದಿದೆ. ಪೊಲೀಸ್ ಮಹಾನಿರ್ದೇಶಕರು ಸುತ್ತೋಲೆಯನ್ನು ಕಳಿಸಿದ್ದಾರೆ ನಾವು ಕೊಟ್ಟಂಥ ಒಂದು ಮನವಿ ಮೇರೆಗೆ. ಆದರೆ ಅದು ಎಷ್ಟು ಪರಿಣಾಮಕಾರಿಯಾಗಿ ಜಾರಿ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಯಾವುದೇ ಮಾಹಿತಿಗಳಿಲ್ಲ. ಸಿ ಆರ್ ಇ ಸೆಲ್ ಏನಾಗಿದೆ, ಅದು ಸಿವಿಲ್ ರೈಟ್ಸ್ ಎನ್ಫೋರ್ಸ್ಮೆಂಟ್ ಸೆಲ್ ಅಂತ ಒಂದಿದೆ. ಅದಕ್ಕೆ ಸಮಾಜ ಕಲ್ಯಾಣ ಇಲಾಖೆಯ ಹಣವನ್ನು ಕೊಡ್ತಾರೆ. ಅವ್ರಿಗೆ ಯಾವ ಸಮವಸ್ತ್ರನೂ ಇಲ್ಲ. ತಮಗೆ ಗೊತ್ತಿರ್ಬೋದು, ಬಹುಶಃ ನಮ್ಮ ಜಿಲ್ಲೆಯಲ್ಲಿ ಇದೆ ಅನಿಸುತ್ತೆ. ಮಂಗಳೂರಲ್ಲಿ ಎಸ್ ಪಿ ಇರ್ತಾರೆ, ಅಡಿಷ್ನಲ್ ಎಸ್ ಪಿ ಇದ್ದಾರೆ, S P, D Y S P, ಇನ್ಸ್ಪೆಕ್ಟರ್ಗಳೆಲ್ಲ ಇದ್ದಾರೆ. ಅವರಿಗೆ ಪ್ರಾಸಿಕ್ಯೂಷನ್ ಮಾಡೋ ಪವರೇ ಇಲ್ಲ. ಕಂಪ್ಲೇಂಟು ಸ್ಟೇಷನಲ್ಲಿ ಆಗಬೇಕು. ಆ ಕಂಪ್ಲೇಂಟ್ ಆದ ಸ್ಟೇಷನ್ನು ಸಿ ಆರ್ ಇ ಸೆಲ್ಗೆ ಹೋದರೆ ಮಾತ್ರ ಅವರು ತನಿಖೆಗೆ ಕೈ ಎತ್ತಾರೆ. ಹಾಗಾದರೆ ಆ ಇಲಾಖೆ ಯಾಕಿರಬೇಕು? ಸರ್ಕಾರ ಸಾರ್ವಜನಿಕ ತೆರಿಗೆ ಹಣ ಲಕ್ ಎಷ್ಟು ಅದಕ್ಕೆ ಖರ್ಚಾಗತ್ತೆ, ಅದನ್ನು ಏನಾದರೂ ಸೆನ್ಸಿಟೈಸ್ ಮಾಡಿ ಅದಕ್ಕೆ ಏನಾದರೂ ಪವರ್ಸ್ ಡೆಲಿಗೇಟ್ ಮಾಡಿ ಅಂತ ಹೇಳಿದ್ರೆ ಯಾವ ಸರ್ಕಾರಗಳು ಮಾಡ್ತಾ ಇಲ್ಲ. ಅದು ಒಂಥರ ಪೋಸ್ಟ್ ಮ್ಯಾನ್ ಕೆಲಸ ಮಾಡ್ಕೊಂಡು ಕೂತಿದೆ ಆ C R E cell. So ಅದನ್ನು ಸೆನ್ಸಿಟೈಸ್ ಮಾಡಬೇಕು, ಅದಕ್ಕೆ ಪವರ್ಸ್ ಡೆಲಿಗೇಟ್ ಮಾಡಬೇಕು. ಕನಿಷ್ಠ ಆರೋಪಿಗಳನ್ನು ಬಂಧಿಸೋದಕ್ಕೋ ಅಥವಾ ಮತ್ತೊಂದು ಮಾಡೋದಕ್ಕೆ ಏನಾದರೂ ಅಧಿಕಾರ ಕೊಟ್ಟಾಗ ಮಾತ್ರ ಆ ಇಲಾಖೆಗೆ ಒಂದು ಅಧಿಕಾರ ಬರುತ್ತೆ. ಇದನ್ನು ನಾನು ತಮ್ಮ ಮೂಲಕ ಸರ್ಕಾರಕ್ಕೆ ಹೇಳೋಕ್ಕೆ ಇಷ್ಟಪಡ್ತೇನೆ. ಒಂದು, ಆ ಸಿ ಆರ್ ಸೆಲ್ಲನ್ನು ಏನಾದರೂ ಮಾಡಿ ಅದಕ್ಕೆ ಜೀವ ಕೊಟ್ಟು ಕೆಲಸ ಮಾಡೋಂಗೆ ಮಾಡಬೇಕು, ಅಧಿಕಾರ ಕೊಡಬೇಕು. ಇಲ್ಲ ಅಂದರೆ ಅದನ್ನು ಮುಚ್ಚೋದು ಒಳ್ಳೆಯದು. ಅದರ ಹೆಸರಲ್ಲಿ ಕೋಟ್ಯಾಂತರ ರೂಪಾಯಿ ಸಾರ ಸಾರಿಗೆ ಸಂಬಳಗಳು ಕೊಟ್ಕೊಂಡು ಇಟ್ಕೊಂಡಿದ್ದಾರೆ, ಅದನ್ನು ಇದಾಗ್ತಾ ಇದೆ. ಕೊನೆಗೆ ಸಿ ಎಂ ಅವರ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲೇ ನಡೆಯುತ್ತೆ. ಕನ್ವಿಕ್ಷನ್ ರೇಟು ಕೇವಲ ತ್ರೀ ಫೋರ್ ಪರ್ಸೆಂಟ್ ಇದೆ ಸೋಫಾರ್. ಎಲ್ಲ ಕ ಕೇಸುಗಳು ಖುಲಾಸೆಗಳಾಗ್ತಾ ಇದ್ದಾವೆ, ಟ್ರಯಲಲ್ಲೇ ಬಿದ್ದೋಗ್ತಾ ಇದ್ದಾವೆ. ಹೀಗಾಗಿ ಈ ಥರದ ಪ್ರಕರಣಗಳಾದಾಗ ಒಳ್ಳೆ ಎಮಿನೆಂಟ್ ಲಾಯರ್ಗಳನ್ನು ಇಡಬೇಕು. ಎಮಿನೆಂಟ್ ಲಾಯರ್ಗಳನ್ನೇ ಇಡೋದಿಲ್ಲ, ಯಾರೋ ಬೇಕಾಬಿಟ್ಟಿ ಲಾಯರ್ಗಳು ಇಡ್ತಾರೆ, ಅವರು ಸರಿಯಾಗಿ ವಾದ ಮಾಡೋದಿಲ್ಲ, ಕಂಪ್ಲೇಂಟ್ ತೊಗೊಳ್ಳೋವಾಗಲೇ ಸರಿಯಾಗಿ ಕಂಪ್ಲೇಂಟ್ಗಳು ತೊಗೊಳ್ಳೋದಿಲ್ಲ, ಬೇಲೆಬಲ್ ಸೆಕ್ಷನ್ಸ್ಗಳಾಗ್ತಾರೆ. ಅವನು ಒಡ್ಕೊಂಡು ತಲೆ ಒಡ್ಕೊಂಡು ರಕ್ತ ಸುರಿಸ್ಕೊಂಡು ಹೋದರೂ ಕೂಡ ಅದನ್ನು ತ್ರೀ not seven ಮಾಡೋದಿಲ್ಲ, ಯಾವುದೋ ಒಂದು ಸ ಪೆಟ್ಟಿ ಕೇಸ್ ಹಾಕೋ ಥರ ಮಾಡ್ತಾ ಇದ್ದಾರೆ. ಸೊ ಅದರಿಂದ ಇಡೀ ಪೊಲೀಸ್ ಇಲಾಖೆಯಲ್ಲೇ ಒಂದು ರೀತಿಯಲ್ಲಿ ಅದು ಅದಕ್ಕೆ ಒಂದು ಹೊಸ ರೀತಿಯಲ್ಲಿ ವಿಶೇಷವಾಗಿ ಈ ವರ್ಗಗಳಿಗೆ, ತಳ ಸಮುದಾಯಗಳಿಗೆ ಆಗುವಂಥ ಅನ್ಯಾಯಗಳಿಗೆ ಸರ್ಕಾರ ಸರಿಯಾದ ರೀತಿಯಲ್ಲಿ ಸ್ಪಂದಿಸಬೇಕು ಅನ್ನುವಂಥ ವಿಚಾರವನ್ನು ಹೇಳ್ತಾ, ತಮಗೆಲ್ಲ ಗೊತ್ತಿರುವ ಹಾಗೆ ಇತ್ತೀಚೆಗೆ ಒಂದು ಎರಡು ಮೂರು ದಿನಗಳ ಹಿಂದೆ ಸರ್ಕಾರ ಒಂದು ಆದೇಶ ಮಾಡಿದೆ.
ಏನು ಗುತ್ತಿಗೆಗಳಲ್ಲೂ ಕೂಡ ನಾವು ಇನ್ನು ಮುಂದೆ ಮೀಸಲಾತಿಯನ್ನು ಕೊಡ್ತೀವಿ ಅಂತೇಳಿ ಸ್ವಾಗತಿಸೋಣ. ಯಾಕಂದರೆ ಅದು ನಮ್ಮ ಬಹುದಿನಗಳ ಹಕ್ಕೊತ್ತಾಯ. ಏನು ಔಟ್ಸೋರ್ಸಿಂಗ್ ಇದೆ, ಹೊರಗುತ್ತಿಗೆ ಇದೆ, ಅದರಲ್ಲೂ ಕೂಡ ಮೀಸಲಾತಿಯನ್ನು ಅಳವಡಿಸ್ಕೊಳ್ಬೇಕು ಅನ್ನುವಂಥ ಒಂದು ಬಹುದಿನ ನಾವು ಹೋರಾಟ ಮಾಡಿದ್ವಿ. ಸರ್ಕಾರ ಅದಕ್ಕೆ ಸ್ಪಂದಿಸಿದೆ. ಆದರೆ ಅಲ್ಲೊಂದು ಕೊಕ್ಕೆ ಇಟ್ಟಿದ್ದಾರೆ, ಬರೀ ಇಪ್ಪತ್ತು ಜನನ ಒಳಗಡೆ ಇದ್ದರೆ ಅದು ಅನ್ವಯ ಆಗೋದಿಲ್ವಂತೆ. ಅದನ್ನು ಹೇಗೆ ನಾವು ಪರಿಗಣಿಸೋಕ್ಕಾಗತ್ತೆ? ಅವನು ತಗೊಳ್ಳೋದು ಬರೀ ಇಪ್ಪತ್ತೈದು ಜನ, ಅದ್ರಲ್ಲಿ ಮೀಸಲಾತಿಯನ್ನು ನಾವು ಅಳವಡಿಸೋಕ್ಕಾಗೋದಿಲ್ಲ ಅಂದರೆ ಹಾಗಾದರೆ ಅದರ ಅರ್ಥ ಏನು? ಸೊ ಒಂದು ರೋಸ್ಟರ್ ಸಿಸ್ಟಮ್ನ ಮಾಡಬೇಕು. ಎಷ್ಟೇ ಇರಲಿ ಹುದ್ದೆಗಳು, ಒಂದು ರೋಸ್ಟರ್ ಸಿಸ್ಟಮ್ ಬಿಂದು ಇದು ಈ ಒಂದು ಇವ್ರಿಗೋಗುತ್ತೆ, ಏಳು ಇವ್ರಿಗೋಗುತ್ತೆ, ಎಂಟು ಇವ್ರಿಗೋಗುತ್ತೆ ಅಂತ ಒಂದು ರೋಸ್ಟರ್ ಸೈಕಲ್ ಏನಿದೆ ಈಗ ಅದರ ಪ್ರಕಾರನೇ ಮಾಡಲಿ. ಮಹಿಳೆಯರಿಗೆ ಇಷ್ಟು ಕೊಡಲಿ, ಒ ಬಿ ಸಿಗೆ ಇಷ್ಟು ಕೊಡಲಿ, ಎಸ್ ಸಿ ಎಸ್ ಟಿಗಳಿಗೆ ಒಂದು ರೋಸ್ಟರ್ನ ತಂದರೆ ಅದರ ಎಲ್ಲ ಸಮುದಾಯಗಳಿಗೂ ಒಂದು ಸಾಮಾಜಿಕ ನ್ಯಾಯ ಅನ್ನೋದು ಸಿಗುತ್ತೆ. ಇಲ್ಲಿ ಹೇಳ್ಬಿಡೋದು ದೊಡ್ಡದಾಗಿ ನಾವು ಮೀಸಲಾತಿ ಏನು ಹೊರಗುತ್ತಿಗೆಯಲ್ಲೂ ನಾವು ಮೀಸಲಾತಿ ಕೊಟ್ಟಿವಿ ಅಂದ್ಬಿಟ್ಟು ದೊಡ್ಡದಾಗಿ ಪತ್ರಿಕೆಗಳಲ್ಲಿ ತೊಗೊಂಡ್ಬಿಡ್ತಾರೆ, ಹೇಳ್ತಾರೆ. ಅಲ್ಲಿ ನೋಡಿದ್ರೆ ಇಪ್ಪತ್ತು ಜನಕ್ಕೆ ಲಿಮಿಟ್ ಮಾಡಿ ಇಪ್ಪತ್ತರ ಮೇಲೆ ಏನಾದರೂ ಅಲ್ಲಿ ತಗೊಳ್ಳೋದಿದ್ದರೆ ಅದನ್ನು ಮಾ ಅಲ್ಲಿ ಮಾತ್ರ ನಾವು ಮೀಸಲಾತಿಯನ್ನು ಪರಿಗಣಿಸ್ತೀವಿ ಅಂತಾರೆ. ಇದು ಸರಿಯಾದ ಕ್ರಮ ಅಲ್ಲ. ಅದು ಇದು ಕೊಟ್ಟಂಗೂ ಇರಬೇಕು, ಕೊಡದೇ ಇರಂಗೂ ಇರಬೇಕು. ಈ ನೀತಿಯನ್ನು ಸರ್ಕಾರ ಕೈ ಬಿಡಬೇಕು. ಮತ್ತು ಗುತ್ತಿಗೆ ಕೊಡೋವಾಗ ಅಲ್ಲೂ ಕೂಡ ರೋಸ್ಟರ್ ಮೇಂಟೈನ್ ಮಾಡಬೇಕು. ಯಾರು ಈ ಸಮುದಾಯಗಳಲ್ಲಿರುವಂಥವರಿಗೆ ಆ ಅನುಕೂಲಗಳು ದೊರಕುವಾಗೆ ಹಾಗೆ ಗುತ್ತಿಗೆ ಕೇವಲ ಯಾರೋ ಮನಾಪಲ್ಲಿ ಆಗಬಾರ್ದು, ಯಾರೋ ದುಡ್ಡಿರೋವನು ಅಷ್ಟೇ ಇನ್ವೆಸ್ಟ್ ಮಾಡಿ ತೊಗೊಳಂಗಾಗಬಾರ್ದು. ಅಲ್ಲಿ ಅಲ್ಲೂ ಕೂಡ ರೋಸ್ಟರ್ ಮೇಂಟೈನ್ ಮಾಡಬೇಕು ಅನ್ನುವಂಥದ್ದನ್ನು ನಾವು ಸರ್ಕಾರದ ಗಮನಕ್ಕೆ ತರೋದಕ್ಕೆ ಇಷ್ಟಪಡ್ತೇವೆ. ಅದೇ ಆರಂಭದಲ್ಲಿ ಹೇಳಿದಾಗೇ ಅದು ಒಂದು ಒಳ್ಳೆ ನೀತಿ ಸರ್ಕಾರ ತಗೊಂಡಿದೆ, ಅದನ್ನು ಸ್ವಾಗತಿಸೋಣ. ಆದರೆ ಸೊ ಅದನ್ನು ಮಾಡೋವಾಗ ಈ ರೀತಿಯ ತೀರ್ಮಾನ ತಗೊಳ್ಳೋದು ಅದು ಸರಿಯಲ್ಲ ಅನ್ನುವಂಥದ್ದನ್ನು ತಮ್ಮ ಮೂಲಕ ಸರ್ಕಾರದ ಗಮನಕ್ಕೆ ತರೋದಕ್ಕೆ ನಾನು ಇಚ್ಛಿಸ್ತೇನೆ. ಸೊ ಕೊನೆಯದು ಮೂರನೇದೇನಂತ ಹೇಳಿದ್ರೆ, ಇದೇ ತಿಂಗಳು ಬರುವ ಅದು ನವ ಜೂನ್ ಒಂಬತ್ತನೇ ತಾರೀಕು ನಮ್ಮ ಚಳವಳಿಯ ನೇತಾರರಾದಂಥ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಜನ್ಮದಿನಾಚ ಆಚರಣೆಯನ್ನು ನಾವು ರಾಜ್ಯ ಮಟ್ಟದಲ್ಲಿ ಬೆಂಗಳೂರಲ್ಲಿ ಹಮ್ಮಿಕೊಂಡಿದ್ದೀವಿ. ಸುಮಾರು ಅಲ್ಲಿ ಅವರ ಎಂಬತ್ತೆಂಟನೇ ಜನ್ಮದಿನ. ತಮಗೆಲ್ಲ ಗೊತ್ತಿರುವ ಹಾಗೆ ಈ ರಾಜ್ಯದಲ್ಲಿ ಎಪ್ಪತ್ತರ ದಶಕದಲ್ಲಿ ನಡೆದಂತಹ ಹೋರಾಟಗಳ ಪ್ರಮುಖ ರೂವಾರಿ ಕೃಷ್ಣಪ್ಪನವರು. ರೈತ ಚಳವಳಿ ಆಗಿರ್ಬೋದು, ಕಾರ್ಮಿಕ ಚಳವಳಿಗಳಾಗಿರ್ಬೋದು, ದಲಿತ ಚಳವಳಿಗಳು ಇವೆಲ್ಲವೂ ಕೂಡ ಎಪ್ಪತ್ತು ಎಂಬತ್ತರ ದಶಕದ ಒಂದು ಉಚ್ಚರಾಯ ಸ್ಥಿತಿಯಲ್ಲಿದ್ದಂಥ ಚಳವಳಿಗಳು. ಸೊ ಕೃಷ್ಣಪ್ಪನವರು ಭದ್ರಾವತಿಯಲ್ಲಿ ಒಬ್ಬ ಲೆಕ್ಚರರ್ ಆಗಿದ್ದುಕೊಂಡು ಈ ಚಳವಳಿಯನ್ನು ಕಟ್ಟಿ ಅವರ ಜೊತೆಗೆ ಅನೇಕರಿದ್ದರು. ಕೃಷ್ಣಪ್ಪನವ್ರ ಜೊತೆಗೆ ದೇವನೂರು ಮಹಾದೇವ ಅವರಿದ್ದರು, ಸಿದ್ಧಲಿಂಗಯ್ಯನವರಿದ್ದರು, ಅನೇಕ ಬೇರೆ ಬೇರೆ ಸಮುದಾಯಗಳು ಪ್ರಗತಿಪರ ಚಿಂತಕರು ಕೂಡ ಚಳವಳಿಯಲ್ಲಿ ಭಾಗವಾಗಿದ್ದಿದ್ದರಿಂದ ಇವತ್ತು ಚಳವಳಿ ಇಡೀ ರಾಜ್ಯಾದ್ಯಂತ ಇವತ್ತು ಅದು ವಿಸ್ತರಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗಿದೆ. ಹಾಗಾಗಿ ಅವರ ನೆನಪಲ್ಲಿ ಪ್ರತಿ ವರ್ಷ ನಾವು ಮಾಡೋ ಹಾಗೆ ಈ ಸಾರಿನೂ ಕೃಷ್ಣಪ್ಪನವರ ಒಂದು ಜನ್ಮದಿನವನ್ನು ಸಂಘರ್ಷ ದಿನ ಅಂತ ಹೇಳಿ ನಾವು ಮಾಡ್ತಾ ಇದ್ದೇವೆ. ಅದಕ್ಕೆ ಜಾರಕಿಹೊಳಿ ಅವ್ರನ್ನ, ಮಹದೇವಪ್ಪ ಅವ್ರನ್ನ ನಾವು ಈಗಾಗಲೇ ಅವರಿಗೆ ಮನವಿ ಕೊಟ್ಟಿದ್ದೇವೆ. ಬಹುಶಃ ಅವರು ಭಾಗವಹಿಸ್ಬೋದು. ಇಷ್ಟು ಅಂಶಗಳನ್ನು, ವಿಚಾರಗಳನ್ನು ಈ ಪತ್ರಿಕಾಗೋಷ್ಠಿಯಲ್ಲಿ ತಮ್ಮ ಮುಂದೆ.